ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ವಿಜಯಪುರ ಸಿದ್ದೇಶ್ವರನಿಗೆ ಪೂಜೆಗೈದ ಮಾಜಿ ಸಿಎಂ ಕುಮಾರಸ್ವಾಮಿ ಅಭ್ಯರ್ಥಿಗಳ ಗೆಲುವಿಗೆ ಸಲ್ಲಿಸಿದರು ಪ್ರಾರ್ಥನೆ. ಪೂಜಾ ಕೈಂಕರ್ಯಕ್ಕೆ ಸಾಥ್ ನೀಡಿದ ಜೆಡಿಎಸ್ ಮುಖಂಡರು. ಕಾಂಗ್ರೆಸ್ ಅಭ್ಯರ್ಥಿಯ ಗೆಲುವಿಗೆ ಹರಕೆ ಹೊತ್ತ ಯುವ ಜೋಡಿ. ವಿಜಯಪುರ ನಗರ ಕ್ಷೇತ್ರದಲ್ಲಿ ಮುಷ್ರಿಫ್ ಗೆಲುವಿಗೆ ಸಿದ್ದೇಶ್ವರನಿಗೆ ಹಾಕಿದರು ದೀರ್ಘದಂಡ ನಮಸ್ಕಾರ. ಬಬಲೇಶ್ವರಕ್ಕೆ ಸೀಮಿತವಾದ ಸಚಿವ ಎಂಬಿ ಪಾಟೀಲ್. ವಿಜಯಪುರದಲ್ಲಿ ನಡೆದ ಜೆಡಿಎಸ್ ಕಾರ್ಯಕರ್ತರ ಸಮಾವೇಶದಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ವಾಗ್ದಾಳಿ. ಮೇ ಎಂಟರಂದು ವಿಜಯಪುರಕ್ಕೆ ಮೋದಿ ಆಗಮನ, ಮೂರು ಲಕ್ಷ ಜನ ಸೇರುವ ನಿರೀಕ್ಷೆ. ವಿಜಯಪುರ ನಗರದ ಬಿಜೆಪಿ ಅಭ್ಯರ್ಥಿ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ. ಹುಲ್ಲಿನ ಹೊರಹೊತ್ತು ಜೆಡಿಎಸ್ ಪ್ರಚಾರ ನಡೆಸಿದ ಮಕ್ಕಳು. ಚುನಾವಣಾ ಪ್ರಚಾರಕ್ಕೆ ಮಕ್ಕಳನ್ನು ಬಳಸಿದ ಅಪ್ಪುಗೌಡ ಪಾಟೀಲ್ ಜಾನ ಕುರುಡುತನ ಪ್ರದರ್ಶಿಸಿದ ಚುನಾವಣಾ ಅಧಿಕಾರಿಗಳು. ರಾಜ್ಯ ಸರ್ಕಾರಕ್ಕೆ ಬರಸಿಡಿದಂತೆ ಎದುರಾಯಿತು. ಕಾವೇರಿ ನದಿ ನೀರು ಬಿಡುಗಡೆಗೆ ಸುಪ್ರೀಂ ಕೋರ್ಟ್ ಆದೇಶ. ಕಾವೇರಿ ನದಿಯಲ್ಲಿ ನೀರಿಲ್ಲ, ಬಿಡುಗಡೆ ಸಾಧ್ಯವಿಲ್ಲ, ಸಚಿವ ಎಂಬಿ ಪಾಟೀಲ್ ಪ್ರತಿಕ್ರಿಯೆ. News in details. ಒಟ್ಟು ಎರಡು ಲಕ್ಷ ನಲವತ್ತೊಂದು ಸಾವಿರ ಆರುನೂರ ಮೂವತ್ತೈದು ಜನ ಮತದಾರರನ್ನು ಹೊಂದಿರುವ ವಿಜಯಪುರ ನಗರ ಮತಕ್ಷೇತ್ರದಲ್ಲಿ ವಿಧಾನಸಭಾ ಚುನಾವಣೆಯ ಕಾವು ರಂಗೇರಿದೆ. ಬಿಜೆಪಿ ಕಾಂಗ್ರೆಸ್ ಪಕ್ಷದ ನಾಯಕರು ಬಿರುಸಿನ ಪ್ರಚಾರ ನಡೆಸಿದ ಬೆನ್ನಲ್ಲೇ ಜೆಡಿಎಸ್ ಪಕ್ಷದ ನಾಯಕ ಕುಮಾರಸ್ವಾಮಿ ಎಂಟ್ರಿ ಕೊಟ್ಟಿದ್ದಾರೆ. ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ಪ್ರಚಾರ ಸಭೆ ನಡೆಸಿದ್ದಲ್ಲದೆ ಸಿದ್ದೇಶ್ವರನಿಗೂ ಪೂಜೆ ಸಲ್ಲಿಸಿ ಗೆಲುವಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ಆದಿಲ್ ಶಾಹಿ ಅರಸರು ಆಳಿದ ನಾಡು, ಸ್ಮಾರಕಗಳ ಬೀಡು, ಐತಿಹಾಸಿಕ ವಿಜಯಪುರ ನಗರದಲ್ಲಿ ವಿಧಾನಸಭಾ ಚುನಾವಣೆಯ ಅಖಾಡವು. ಇಬ್ಬರು ಮಾಜಿ ಸಚಿವರ ರಂಗ ಪ್ರವೇಶದಿಂದಾಗಿ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ನಡುವಿನ ಸೆಣಸಾಟದಿಂದಾಗಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ.
ಸದ್ಯ ಒಂದು ಲಕ್ಷ ಇಪ್ಪತ್ತೊಂದು ಸಾವಿರದ ಏಳ್ನೂರ ಐವತ್ಮೂರು ಜನ ಪುರುಷ ಮತದಾರರು ಹಾಗೂ ಒಂದು ಲಕ್ಷ ಹತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತೆರಡು ಮಹಿಳಾ ಮತದಾರರು ಸೇರಿದಂತೆ ಒಟ್ಟು ಎರಡು ಲಕ್ಷ ನಲವತ್ತೊಂದು ಸಾವಿರದ ಆರುನೂರ ಮೂವತ್ತೈದು ಜನ ಮತದಾರರನ್ನು ಹೊಂದಿರುವ ವಿಜಯಪುರ ನಗರ ಮತಕ್ಷೇತ್ರದಲ್ಲಿ ವಿಧಾನಸಭಾ ಚುನಾವಣೆಯ ಚಟುವಟಿಕೆಗಳು ಗರಿಗೆದರಿವೆ. ತಮ್ಮ ಅಭ್ಯರ್ಥಿಗಳ ಗೆಲುವಿಗೆ ಬಿಜೆಪಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ ರೋಡ್ ಶೋ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಿರುಸಿನ ಪ್ರಚಾರ ನಡೆಸಿದ ಬೆನ್ನಲ್ಲೇ ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷ ಹಾಗೂ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ತಮ್ಮ ಅಭ್ಯರ್ಥಿಗಳ ಗೆಲುವಿಗಾಗಿ ಪ್ರಚಾರ ಕಾರ್ಯ ಕೈಗೊಂಡಿದ್ದಾರೆ. ನಗರದ ದರ್ಬಾರ್ ಮೈದಾನದಲ್ಲಿ ನಡೆದ ಪಕ್ಷದ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿ ನಗರದಲ್ಲಿ ವಾಸ್ತವ್ಯ ಮಾಡಿದ ಕುಮಾರಸ್ವಾಮಿ ಬೆಳಗ್ಗೆ ನಗರದ ಆರಾಧ್ಯ ದೇವ ಸಿದ್ದೇಶ್ವರ ದೇವಸ್ಥಾನಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿ ತಮ್ಮ ಅಭ್ಯರ್ಥಿಗಳ ಗೆಲುವಿಗೆ ಪ್ರಾರ್ಥನೆ ಸಲ್ಲಿಸಿದರು. ಈ ಪೂಜಾ ಕೈಂಕರ್ಯಕ್ಕೆ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಎಸ್ ಕೆ ಬೆಳ್ಳುಬ್ಬಿ ಹಾಗೂ ಪಕ್ಷದ ಮುಖಂಡರು ಸಾಥ್ ನೀಡಿದರು.
ಸರ್ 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 ಒಂದೇ ಮಿನಿಟ್
ಈ ಸಂದರ್ಭದಲ್ಲಿ KTV News ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದ ಮಾಜಿ ಸಿಎಂ ಕುಮಾರಸ್ವಾಮಿ, ಈ ಬಾರಿಯ ಚುನಾವಣೆಯಲ್ಲಿ ಮತದಾರರು ಎರಡು ರಾಷ್ಟ್ರೀಯ ಪಕ್ಷಗಳನ್ನು ತಿರಸ್ಕರಿಸಲಿದ್ದಾರೆ, ಜೆಡಿಎಸ್ ಪಕ್ಷ ಅಧಿಕಾರಕ್ಕೆ ಬರುವುದು ಖಚಿತ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ರಾಜ್ಯದಲ್ಲಿ
ಹಾಂ
ಈ ಬಾರಿಯ ಚುನಾವಣೆ ಪ್ರಾದೇಶಿಕ ಪಕ್ಷದ ಹಿನ್ನೆಲೆ ಹೊಂದಿರತಕ್ಕಂಥ ಜನತಾದಳವನ್ನು ಅಧಿಕಾರಕ್ಕೆ ತರಬೇಕು ಅಂತಕ್ಕಂಥ ಭಾವನೆ ನಾಡಿನ ಜನತೆಯಲ್ಲಿದೆ.
ಹಾಂ ಸರ್ ಹಾಂ ಸರಿ ಹಾಂ ಸರಿ ಸರಿಪ್ಪ.
ಈಗಾಗಲೇ ನಾನು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ನಂಬಿಕೊಂಡಿದ್ದೇನೆ.
ಅಪ್ಪಿ ನೀ ಸರಿ ನೀ ಸರಿ ಅಣ್ಣವ್ರ.
ಜನತೆಯ ಸಮಸ್ಯೆಗಳಿಗೆ ಜನತಾದಳ ಒಂದೇ ಪರಿಹಾರ ಅಂತಕ್ಕಂಥ ಭಾವನೆ ಏನಿದೆ.
ಹಾಂ
ಒಟ್ಟಾರೆ ಈ ಚುನಾವಣೆ ಜನತಾದಳದ ಸರ್ಕಾರ ಅಧಿಕಾರಕ್ಕೆ ಬರತಕ್ಕಂಥದ್ರ ಮುಖಾಂತರ ನಿಜವಾದ ಜನಸ್ನೇಹಿ ಸರ್ಕಾರವನ್ನು ತರಬೇಕು ಅನ್ನೋದು ಜನರ ಭಾವನೆಗಳಿದೆ.
ಹಾಂ ಸರಿ.
ತಂತ್ರ ಅಷ್ಟೇ ಅಲ್ಲ, ಕಾಂಗ್ರೆಸ್ನವ್ರ ತಂತ್ರವೂ ಇದೆ, ಜೆ ಡಿ ಎಸ್.
ಯಡಿಯೂರಪ್ಪನವರು
ಪಕ್ಷದ ಓಟವನ್ನು ನಿಲ್ಲಿಸಲಿಕ್ಕೆ ಹಲವಾರು ರೀತಿಯ ಅಪಪ್ರಚಾರಗಳನ್ನ ಎರಡೂ ಪಕ್ಷಗಳು ಸೇರಿ ಮಾಡ್ತಾ ಇದ್ದಾವೆ.
ಹಾಂ ಸರ್.
ಬಹುಶಃ ಜನತೆಗೂ ಅದು ಅರ್ಥವಾಗಿದೆ. ಈ ಎರಡು ರಾಷ್ಟ್ರೀಯ ಪಕ್ಷಗಳ ಈ ಅಪಪ್ರಚಾರಕ್ಕೆ ಬಲಿಯಾಗದೆ ಜನತಾದಳದ ಅಭ್ಯರ್ಥಿಗಳನ್ನು ಈ ಬಾರಿ ಕರ್ನಾಟಕದ ಜನತೆ ಬೆಂಬಲಿಸ್ತಾರೆ ಅಂತಕ್ಕಂಥ ನಂಬಿಕೆ.
ಸರ್, ಇನ್ನೊಂದು ಸರ್.
ವಿಜಯಪುರ ಜಿಲ್ಲೆಯಲ್ಲಿ ಜೆಡಿಎಸ್ ಪಕ್ಷದ ಬಿ ಫಾರ್ಮ್ ಮಾರಾಟವಾಗಿವೆ ಎಂಬ ಆರೋಪ ಇದೆಯಲ್ಲ ಎಂಬ ಪ್ರಶ್ನೆಗೆ ಉತ್ತರಿಸಿದ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ, ಇಂತಹ ಆರೋಪಕ್ಕೆ ತಲೆಕೆಡಿಸಿಕೊಳ್ಳಬೇಡಿ, ಅದೆಲ್ಲ ಸುಳ್ಳು ಎಂದು ಹೇಳಿದ್ದಾರೆ.
ಕೊಟ್ಟಿದ್ವಲ್ಲ, ಆಗಲೂ ದುಡ್ಡು ಕೊಟ್ಟೆ ಟಿಕೆಟ್ ತಗೊಂಡ್ರಂತ ಅಂಥದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ ನಡ್ರಿ.
ಹಾಂ ಸರ್.
ಅವರೆಲ್ಲ ಪಾಪ ಯಾವುದೋ ಒಟ್ಟನವಿಂದ ಹೇಳ್ತಾರೆ, ಅದೆಲ್ಲ ತಲೆ ಕೆಡಿಸ್ಕೊ.
ಸರ್, ದೇವೇಗೌಡರು ಬಿಜಾಪುರ ಹೆಂಗೆ ಬರ್ತಾರೆ ಸರ್?
ನಮಸ್ಕಾರ.
ದೇವೇಗೌಡರು ಬಿಜಾಪುರ ಬರ್ತಾರೆ ಸರ್.
ಬರ್ತಾರೆ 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 ಚೆನ್ನಾಗಿದ್ದೀರಾ ತಾಯಿ? ಒಂದು ನಿಮಿಷ.
ಸರ್, ದೇವೇಗೌಡರು ಬಿಜಾಪುರ ಬರೋದ್ರ ಬಗ್ಗೆ
ಒಟ್ನಲ್ಲಿ ರಾಷ್ಟ್ರೀಯ ಪ್ರಾದೇಶಿಕ ಪಕ್ಷದ ನಾಯಕರು ಒಬ್ಬರಾದ ಮೇಲೆ ಒಬ್ಬರಂತೆ ತಮ್ಮ ಪಕ್ಷದ ಅಭ್ಯರ್ಥಿಗಳ ಗೆಲುವಿಗಾಗಿ ವಿಜಯಪುರ ಜಿಲ್ಲೆಗೆ ಭೇಟಿ ನೀಡಿ ಪೂಜೆ ಪ್ರಚಾರ ನಡೆಸಿ ಮತದಾರ ಪ್ರಭುವಿನ ಓಲೈಕೆಗಾಗಿ ಬಿರುಸಿನ ಕಸರತ್ತು ನಡೆಸಿದ್ದಾರೆ. ಆದರೆ ಈ ಕ್ಷೇತ್ರದ ಮತದಾರರು ಈ ಮೂರು ಪಕ್ಷದ ಅಭ್ಯರ್ಥಿಗಳಲ್ಲಿ ವಿಜಯಮಾಲೆ ಯಾರ ಕೊರಳಿಗೆ ಹಾಕುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ. ಕ್ಯಾಮರಾಮನ್ ಜಿತೇಂದ್ರ ಬಡಾವಣೆ ಜೊತೆ ಮಲ್ಲಿಕಾರ್ಜುನ್ ಹೂಗಾರ್, KTV News, Vijayapura. Vijayapura ನಗರ ಮತಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿದ ಅಬ್ದುಲ್ ಹಮೀದ್ ಮುಷ್ರಿಫ್ ಗೆಲುವಿಗಾಗಿ ಕಾಂಗ್ರೆಸ್ ಕಾರ್ಯಕರ್ತರಿಬ್ಬರು ನಗರದ ಶಿಕಾರ್ಖಾನೆಯಿಂದ ಸಿದ್ದೇಶ್ವರ ದೇವಸ್ಥಾನದವರೆಗೆ ದೀರ್ಘದಂಡ ನಮಸ್ಕಾರ ಹಾಕಿದರು. ಮಾಜಿ ಸಚಿವರಿಬ್ಬರ ವಿರುದ್ಧ ವಿಜಯಪುರ ನಗರ ಮತಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿದ ಅಬ್ದುಲ್ ಹಮೀದ್ ಮುಷ್ರಿಫ್ ಈ ಬಾರಿಯ ಚುನಾವಣೆಯಲ್ಲಿ ಗೆಲುವು ಸಾಧಿಸಬೇಕು ಎಂದು ಆಶಿಸಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಬ್ಬರು ನಗರದ ಶಿಕಾರ್ಖಾನೆಯಿಂದ ಸಿದ್ದೇಶ್ವರ ದೇವಸ್ಥಾನದವರೆಗೆ ದೀರ್ಘದಂಡ ನಮಸ್ಕಾರ ಹಾಕಿ ವಿಶೇಷ ಪೂಜೆ ಸಲ್ಲಿಸಿದರು. ನಗರದ ಶಿಕಾರ್ಖಾನೆ ನಿವಾಸಿಗಳಾದ ಶಾಂತಕುಮಾರ್ ಮುಚ್ಚಂಡೆ, ವಿಕ್ರಮ್ ಸಿಂಗ್ ರಜ್ಪುರ್ ಎಂಬ ಇಬ್ಬರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕಾಂಗ್ರೆಸ್ ಅಭ್ಯರ್ಥಿ ಅಬ್ದುಲ್ ಹಮೀದ್ ಮುಷ್ರಿಫ್ ಗೆಲುವಿಗೆ ನಗರದ ಆರಾಧ್ಯ ದೇವ ಸಿದ್ದೇಶ್ವರನಲ್ಲಿ ಹರಕೆಯನ್ನು ಹೊತ್ತು ಸುಡು ಬಿಸಿಲನ್ನು ಲೆಕ್ಕಿಸದೆ ನಗರದ ಶಿಕಾರ್ಖಾನೆಯಿಂದ ಸ್ಟೇಷನ್ ರಸ್ತೆ, ಗಾಂಧಿ ವೃತ್ತ, ಎಸ್ಎಸ್ ರಸ್ತೆಯ ಮೂಲಕ ಸಿದ್ದೇಶ್ವರ ಮಂದಿರದವರೆಗೆ ದೀರ್ಘದಂಡ ನಮಸ್ಕಾರ ಹಾಕಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ.
ನನ್ನ ಹೆಸರು ಶಾಂತಕುಮಾರ್ ಮುಚ್ಚಂಡಿ. ಕಾಂಗ್ರೆಸ್ ಅಭ್ಯರ್ಥಿ ಮಾವ ಹಮೀದ್ ಮುಷ್ರಿಫ್ ಅವ್ರು ಆರಿಸಿ ಬರ್ಬೇಕಂತೇಳಿ ನಾವು ಸಿದ್ದೇಶ್ವರ ಗುಡಿ ದೇವಸ್ಥಾನ ಒಳಗೆ ಹರಕೆ ಕಟ್ಕೊಂಡಿವಿ. ಅದಕ್ಕೋಸ್ಕರ ದೇಡ್ ನಮಸ್ಕಾರ ಆಗ್ತಾ ಇದೀವಿ. ಇದೇ ನಮ್ಮ ಹಾರೈಕೆಯವರು ಆರಿಸಿ ಬರಲಿ ಅಂತೇಳಿ ನಾವು ಶಿಕಾರ್ಖಾನೆ ಅಂತ ಹಾಕ್ಲತ್ತೀವಿ.
ಎಲ್ಲಿಂದ ಹಾಕ್ಲತ್ತೀರಿ?
ಶಿಕಾರ್ಖಾನ್ ಸಿದ್ದೇಶ್ವರ ಗುಡಿ.
ಶಿಕಾರ್ಖಾನೆ ಅಂತ ಸಿದ್ದೇಶ್ವರ ಅವ್ರು ಒಳ್ಳೆ ಅಭ್ಯರ್ಥಿ ಇದ ಅನ್ಸಿದ್ದಾರೆ ಅದಕ್ಕೆ.
ಏಕಕಾಲಕ್ಕೆ ಇಬ್ಬರು ಯುವಕರು ಉತ್ಸಾಹಗೊಂಡ ಇವರ ಸ್ನೇಹಿತರು ಬ್ಯಾಂಡ್ಸೆಟ್ ವಾದ್ಯಗಳೊಂದಿಗೆ ಮೆರವಣಿಗೆ ನಡೆಸಿ ಸಿದ್ದೇಶ್ವರ ದೇವಸ್ಥಾನಕ್ಕೆ ಕರೆತಂದರು.
ವಿಕ್ರಮ್ ಸಿಂಗ್ ರಜಪೂತ್ರಿ ನನ್ನ ಹೆಸರು.
ಹಾಂ,
ಹಮೀದ್ ಮುಷ್ರೀಫ್ ಅವರು ಆರ್ಬೇಕಂತ ಆರಿಸಿ ಬರ್ಬೇಕಂತ ನನ್ನ ವಿನಂತಿ.
ನೀವು ಎಲ್ಲಿಂದ ನಮಸ್ಕಾರ ಹಾಕ್ಲತ್ತೀರಿ?
ನಾವು ಶಿಕಾರ್ಖಾನಿಂದ ದಿನ ನಮಸ್ಕಾರ.
ಎಲ್ಲಿವರೆಗೆ?
ಸಿದ್ದೇಶ್ವರ ಗುಡಿಯವರು.
ಜಲಸಂಪನ್ಮೂಲ ಸಚಿವ ಎಂಬಿ ಪಾಟೀಲ್ ಕೇವಲ ಬಬಲೇಶ್ವರದ ಮಂತ್ರಿಯಾಗಿದ್ದಾರೆ. ಬಬಲೇಶ್ವರವನ್ನು ತಾಲೂಕು ಕೇಂದ್ರವನ್ನಾಗಿ ಮಾಡಿಕೊಂಡಿದ್ದಾರೆ. ಇವರಿಗೆ ಬಬಲೇಶ್ವರ ತಾಲೂಕು ಕೇಂದ್ರ ಬಿಟ್ಟು ಇನ್ನೊಂದು ತಾಲೂಕು ಗೊತ್ತಿದೆಯೋ ಇಲ್ಲವೋ ಎಂದು ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷ ಎಚ್ ಡಿ ಕುಮಾರಸ್ವಾಮಿ ವಾಗ್ದಾಳಿ ನಡೆಸಿದರು. ವಿಜಯಪುರ ನಗರದ ದರ್ಬಾರ್ ಹೈಸ್ಕೂಲ್ ಮೈದಾನದಲ್ಲಿ ಜಿಲ್ಲಾ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಸಮಾವೇಶಕ್ಕೆ ಬರಲು ಹೆಲಿಕಾಪ್ಟರ್ ಕೈಕೊಟ್ಟ ಕಾರಣ ಮೂರು ಗಂಟೆ ತಡವಾಗಿ ಬಂದು ಕಾರ್ಯಕ್ರಮ ಉದ್ಘಾಟಿಸಿದ ಬಳಿಕ ಮಾತನಾಡಿದ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ, ಇಂದು ರೈತರು ಸಂಕಷ್ಟದಲ್ಲಿದ್ದಾರೆ, ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ರೈತರ ಕುಟುಂಬದವರು ಸಂಕಷ್ಟದಲ್ಲಿದ್ದಾರೆ, ಎರಡು ರಾಷ್ಟ್ರೀಯ ಪಕ್ಷಗಳು ಸ್ಪಂದಿಸುತ್ತಿಲ್ಲ. ರೈತರ ಆತ್ಮಹತ್ಯೆ ತಡೆಗಟ್ಟಲು ಈ ಬಾರಿಯ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷಕ್ಕೆ ಮತ ಹಾಕಬೇಕು ಎಂದರು.
ನೀರಾವರಿ ಸಮಸ್ಯೆಗಳಿಗೆ ಪರಿಹಾರ ದೊರಕಿದೆಯಾ? ನಾನು ಕಳೆದ ಬಾರಿ ಬಂದಾಗ ಹೇಳಿದೆ, ನಿಮ್ಮ ಬಬಲೇಶ್ವರದ ಮಂತ್ರಿಗಳಿಗೆ ಬಬಲೇಶ್ವರ ತಾಲೂಕು ಒಂದು ಬಿಟ್ಟರೆ ಬಿಜಾಪುರದಲ್ಲಿ ಇನ್ನೊಂದು ತಾಲೂಕು ಇದೆ ಅನ್ನೋದೇ ಅವ್ರಿಗೆ ಜ್ಞಾಪಕ ಇದೆಯೋ ಗೊತ್ತಿಲ್ಲ ನನಗೆ. ಆ ರೀತಿ ನಡ್ಕೊಂಡಿದ್ದಾರೆ. ಇವತ್ತು ಇನ್ನೊಂದು ಕಡೆ ಬಿಜೆಪಿಯ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದು ನಮ್ಮ ರಾಜ್ಯದ ಹಲವಾರು ನೀರಾವರಿ ಯೋಜನೆಗಳಿಗೆ ಅವರ ಮುಂದೆ ಅರ್ಜಿ ಕೊಟ್ಟರೆ ಇವತ್ತಿನವರೆಗೆ ಪರಿಹಾರ ಕೊಡಲಿಲ್ಲ. ಈ ರೀತಿಯ ಎರಡು ರಾಷ್ಟ್ರೀಯ ಪಕ್ಷಗಳೇನಿದ್ದಾವೆ, ನಾನು ಅದೇನೋ ಅವರು ಹದಿನೈದು ಲಕ್ಷ ತಂದಿಡ್ತೀವಿ ಅಂದ್ರು, ವಿದೇಶಗಳಲ್ಲಿ ಕಳೆದ ದುಡ್ಡು ತಗೊಂಡು ಕಪ್ಪು ಹಣ ಇಟ್ಟವ್ರದ್ದು, ಇದೆಲ್ಲದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ನಾನು ಇವತ್ತು ನಿಮ್ಮಗಳ ಮುಂದೆ ಬಂದು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಬೆಳ್ಳುಬ್ಬಿಯವರಿಗೆ ಯಾವ ಕಾರಣಕ್ಕೆ ಮತ ಕೊಡಬೇಕು ಅಂತಕ್ಕಂಥ ಕೆಲವು ವಿಷಯಗಳನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಇವತ್ತು ನನ್ನ ರೈತರು ಸಂಕಷ್ಟದಲ್ಲಿದ್ದಾರೆ. ರೈತ ಕುಟುಂಬದಲ್ಲಿ ಸುಮಾರು ಮೂರ್ ಸಾವಿರದ ಎಂಟುನೂರಕ್ಕೂ ಹೆಚ್ಚಿನ ಕುಟುಂಬದಲ್ಲಿ ನನ್ನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆ ರೈತನ ಕುಟುಂಬದ ತಾಯಂದಿರು ಅನಾಥರಾಗಿದ್ದಾರೆ. ಆ ರೈತರ ಕುಟುಂಬದ ಮಕ್ಕಳು ಅನಾಥರಾಗಿದ್ದಾರೆ. ಇವತ್ತು
ಜೆಡಿಎಸ್ ಪಕ್ಷದ ರಾಜ್ಯದಲ್ಲಿನ ಮುಸ್ಲಿಮರಿಗೆ ಸಾಕಷ್ಟು ಅನುಕೂಲ ಕಲ್ಪಿಸಿದೆ, ಹೆಚ್ಚಿನ ಅನುದಾನವನ್ನು ನೀಡಿದೆ. ವಿಜಯಪುರ ಜಿಲ್ಲೆ ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ಎಂಟು ಕ್ಷೇತ್ರಗಳಲ್ಲಿ ಜೆಡಿಎಸ್ ಪಕ್ಷವನ್ನು ಗೆಲ್ಲಿಸಿಕೊಟ್ಟ ಜಿಲ್ಲೆ. ಈ ಬಾರಿಯ ಚುನಾವಣೆಯಲ್ಲಿ ಎಂಟರ ಪೈಕಿ ಏಳು ಸ್ಥಾನಗಳಲ್ಲಿ ಗೆಲ್ಲಿಸಿಕೊಡಬೇಕೆಂದು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಹೇಳಿದರು.
ಹಣವನ್ನು ಕೊಡೋದ್ರ ಮುಖಾಂತರ ನಿಮ್ಮ ಎಲ್ಲಾ ಸಮಸ್ಯೆಗಳು, ನಿಮ್ಮ ನೀರಾವರಿಯ ಸಮಗ್ರ ಒಂದು ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಲಿಕ್ಕೆ, ಯಾವ ರೈತರು ಭೂಮಿಯನ್ನು ಕಳ್ಕೊಂಡಂತ ರೈತರಿಗೆ ಆ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಆ ಭೂ ಪರಿಹಾರವನ್ನು ಕೊಡ್ತಕ್ಕಂಥದ್ದಕ್ಕೆ ನಾನು ಬದ್ಧವಾಗಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಬೆಳ್ಳುಬ್ಬಿಯವರನ್ನ ತಾವು ಆಯ್ಕೆ ಮಾಡಿದ್ರೆ ನೂರ ಹದಿಮೂರು ಸಂಖ್ಯೆಯನ್ನ ನಾನು ಮುಟ್ಟಲಿಕ್ಕೆ ಅವಕಾಶ ಇದೆ. ಇವತ್ತು ಇರ್ತಕ್ಕಂಥ ಒಂದು ಪರಿಸ್ಥಿತಿಯೊಳಗೆ ಬಿಜಾಪುರದಲ್ಲಿ ಬಿಜಾಪುರದ ಮಹಾಜನತೆ ಮನಸ್ಸು ಮಾಡಿದ್ರೆ ಎಂಟರಲ್ಲಿ ಕನಿಷ್ಠ ಏಳು ಸ್ಥಾನಗಳನ್ನ ನೀವು ಗೆಲ್ಲಿಸ್ಕೊಡ್ತಕ್ಕಂಥ ಒಂದು ಅವಕಾಶ ಇದೆ. ನಿಮ್ಮ ಪಕ್ಷ ಜನತಾ ಪಕ್ಷ, ಅದು ನೀವು ಕಟ್ಟಿರ್ತಕ್ಕಂಥ ಪಕ್ಷ. ಒಂದು ಕಾಲದಲ್ಲಿ ರಾಮಕೃಷ್ಣ ಹೆಗಡೆ ಅವರು, ದೇವೇಗೌಡರು ಇದ್ದಾಗ ಎಂಟಕ್ಕೆ ಎಂಟು ಕ್ಷೇತ್ರಗಳನ್ನ ಗೆಲ್ಲಿಸ್ಕೊಟ್ಟಂತ ಈ ಒಂದು ಜಿಲ್ಲೆ ಏನಿದೆ, ಅದನ್ನ ಈ ಚುನಾವಣೆಯಲ್ಲಿ ಪುನರಾವರ್ತನೆ ಮಾಡಬೇಕು ಅಂತ ಹೇಳಿ ನಿಮ್ಮೆಲ್ಲರಲ್ಲಿ ಕೈ ಜೋಡಿಸಿ ಮನವಿ ಮಾಡಿ ಇವತ್ತು ಈ ನಾಡಿನ ಒಂದು ಕಲ್ಯಾಣಕ್ಕೆ, ಈ ನಾಡಿನ ಅಭಿವೃದ್ಧಿಗೆ, ನಮ್ಮ ಯುವಕರ ರಕ್ಷಣೆಗೆ, ನಮ್ಮ ಯುವಕರ ನಿರುದ್ಯೋಗವನ್ನು ಪರಿಹರಿಸಲಿಕ್ಕೆ ಒಂದು ಅವಕಾಶ ಬಿಜೆಪಿಗೂ ಅವಕಾಶ ಕೊಟ್ಟಿದ್ದೀರಿ, ಕಾಂಗ್ರೆಸ್ಗೂ ಅವಕಾಶ ಕೊಟ್ಟಿದ್ದೀರಿ. ಒಂದು ಅವಕಾಶವನ್ನು ನನ್ನ ಪಾಲಿಗೆ ಕೊಟ್ಟು ನಿಮ್ಮ ಒಂದು ಉಳಿವಿಗೆ, ನಿಮ್ಮ ಭವಿಷ್ಯಕ್ಕೆ ಈ ಒಂದು ಪಕ್ಷವನ್ನು ಅಧಿಕಾರಕ್ಕೆ ತರ್ತಕ್ಕಂಥ ಒಂದು ಆಶೀರ್ವಾದವನ್ನು ಮಾಡಿರ್ತಕ್ಕಂಥ ಮನವಿಯನ್ನು ಮಾಡಿ ನಿಮ್ಮೆಲ್ಲ.
ರೈತರ ಸಾಲ ಮನ್ನಾದ ಕುರಿತು ಮಾತನಾಡುತ್ತಿರುವ ಬಿಜೆಪಿ ರಾಜ್ಯಾಧ್ಯಕ್ಷ ಬಿಎಸ್ ಯಡಿಯೂರಪ್ಪನವರಿಗೆ ಈಗ ಜ್ಞಾನೋದಯವಾಗಿದೆ. ಸಾಲ ಮನ್ನಾ ಮಾಡದಿದ್ದರೆ ರೈತರ ಮತಗಳು ಬರುವುದಿಲ್ಲ ಎಂಬ ಕಾರಣಕ್ಕೆ ಈಗ ಸಾಲ ಮನ್ನಾ ಮಾಡುವುದಾಗಿ ಹೇಳುತ್ತಿದ್ದಾರೆ ಎಂದು ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ, ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರನ್ನು ಹಾಡಿ ಹೊಗಳಿದ ವಿಚಾರ ಕುರಿತು ಪ್ರತಿಕ್ರಿಯಿಸಿ, ಮೋದಿ ಅವರು ಯಾವ ಉದ್ದೇಶದಿಂದ ಹೇಳಿದ್ದಾರೆ ಎಂಬುದನ್ನು ಪ್ರಧಾನಿ ನರೇಂದ್ರ ಮೋದಿ ಅವರನ್ನೇ ಕೇಳಿ ಎಂದು ಉತ್ತರಿಸಿದರು.
ನರೇಂದ್ರ ಮೋದಿ ಅವರನ್ನ ನಾನು ಇಲ್ಲಿಯವರೆಗೆ ಭೇಟಿ ಮಾಡಿದ್ದು, ಅವರು ಪ್ರಧಾನಮಂತ್ರಿಗಳೇನಿದ್ದಾರೆ, ರಾಜ್ಯದ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸ್ಲಿಕ್ಕೆ ಅವರನ್ನ ಭೇಟಿ ಮಾಡಿ ಚರ್ಚೆ ಮಾಡಿದ್ದೇನೆ ಹೊರತು ರಾಜಕೀಯವಾಗಿ ಅವರ ಜೊತೆಯಲ್ಲಿ ನಾನು ಈ ಕ್ಷಣದವರೆಗೆ ಯಾವುದೇ ವಿಷಯಗಳನ್ನು ಪ್ರಸ್ತಾಪ ಮಾಡಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ರಾಜ್ಯದ ಜನತೆಯ ಸಮಸ್ಯೆಗಳಿದ್ದಾಗ ಹೋಗಿ ಭೇಟಿ ಮಾಡಿ ಅವರಿಗೆ ಈ ರಾಜ್ಯದ ಜನತೆಯ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು ಅಂತಕ್ಕಂಥ ಹೇಳಿಕ್ಕೆ ಹೋಗಿ ಬಹುಶಃ ಯಡಿಯೂರ್ ಅವತ್ತಿನ ದಿನ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ದೇವೇಗೌಡರನ್ನು ವೃದ್ಧಾಶ್ರಮಕ್ಕೆ ಕಳಿಸಬೇಕು ಅಂತಕ್ಕಂಥ ಮಾತನಾಡಿದ್ದಾರೆ. ಎಡ ಸಿದ್ದರಾಮಯ್ಯ ಅದನ್ನ ಜ್ಞಾಪಕ ಮಾಡಿದ್ದಾರೆ. ಈಗ ಯಾಕೆ ಮೋದಿ ಅವರಿಗೆ ದೇವೇಗೌಡರ ಮೇಲೆ ಮಮಕಾರ ಬಂತು? ಇದು ನೋಡಿದ್ರೆ ನಿಮಗೆ ಗೊತ್ತಾಗಲ್ವಾ? ಬಿಜೆಪಿ ಜೆ ಡಿ ಎಸ್ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಇದು ಯಡಿಯೂರಪ್ಪ ಸಿದ್ದರಾಮಯ್ಯವರು ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಅವ್ರ ಪಾಪ ಈಗ ಹೊಗಳ್ಕೊಂಡು ಹೊರಟಿದ್ದಾರೆ. ಈ ಎರಡು ರಾಷ್ಟ್ರೀಯ ಪಕ್ಷಗಳು ಜನ ತಿರಸ್ಕಾರ ಮಾಡ್ತಾರೆ ಅಂತಕ್ಕಂಥದ್ದು ಗೊತ್ತಾಗಿದೆ ಅವರಿಗೆ ಆಂತರಿಕವಾಗಿ. ಅದರಿಂದ ಈಗ ಕಾಂಗ್ರೆಸ್ನ ನಾಯಕರುಗಳು ನಮ್ಮ ಪಕ್ಷದ ಬಗ್ಗೆ ಅಪಪ್ರಚಾರ ಮಾಡ್ಕೊಂಡು ಹೊರಟಿರ್ತಕ್ಕಂಥದ್ದು, ಜನರ ಒಂದು ಭಾವನೆಗಳು ಜೆ ಡಿ ಎಸ್ ಪರವಾದಂತ ಒಂದು ಪ್ರಭಾವ ಏನಾಗ್ತಾ ಇದೆ ಅದನ್ನ ಇವತ್ತು ಒಂದು ವರ್ಗದ ಜನರಿಂದ ತಪ್ಪಿಸಬೇಕು ಅಂತ ಹೇಳಿ ಕಾಂಗ್ರೆಸ್ನವರು ಒಂದು ಕಡೆ ಈ ರೀತಿಯ ಒಂದು ಅಪಪ್ರಚಾರ ಮಾಡಿ ಬಿಜೆಪಿ ಜೊತೆ ಹೋಗ್ತಾರೆ ಜೆ ಡಿ ಎಸ್ ನವರು ಅಂತ ಹೇಳಿ ಅಪಪ್ರಚಾರ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಬಹುಶಃ ನರೇಂದ್ರ ಮೋದಿ ಅವರು ಅವರು ಬಿಟ್ಟಿರ್ತಕ್ಕಂಥ ಒಂದು ಪದಪುಂಜಗಳು ಇವತ್ತು ಜನರಲ್ಲಿ ಗೊಂದಲ ಮಾಡ್ಲಿಕ್ಕಾದರೂ ಬಿಟ್ಟಿರ್ಬೋದು. ಇಲ್ಲದೆ ಇದ್ರೆ ಪ್ರಧಾನಮಂತ್ರಿಗಳಾದ ಮೇಲೆ ಹಲವಾರು ದೇಶದ ಪ್ರಮುಖ ರಾಜಕಾರಣಿಗಳ ವಿರುದ್ಧ ಅವರ ಮಾಡಿರ್ತಕ್ಕಂಥ ಅಧಿಕಾರದ ಭ್ರಷ್ಟಾಚಾರವನ್ನು ಹೊರಗೆಳಿತಕ್ಕಂಥ ಕೆಲಸ ಮಾಡಿ ಹಲವಾರು ನಾಯಕರ ಮೇಲೆ E D department, income tax department, ಬೇರೆ ಬೇರೆ ಇಲಾಖೆಯಿಂದ ಏನು ಅವರ ಬಾಯನ್ನು ಮುಚ್ಚಿಸ್ಲಿಕ್ಕೆ ಹೊರಟಿದ್ದಾರೆ ನರೇಂದ್ರ ಮೋದಿ ಅವರು. ಈಗ ಪ್ರಧಾನಮಂತ್ರಿಗಳಾಗಿ ನಾಲ್ಕು ವರ್ಷದಲ್ಲಿ ದೇವೇಗೌಡರು ಹತ್ತು ತಿಂಗಳು ಪ್ರಧಾನಮಂತ್ರಿ ಇದ್ದಾಗ ಅವರ ಅಧಿಕಾರ ಅವಧಿಯಲ್ಲಿ ಏನಾದರೂ ಸಿಗುತ್ತಾ ಅಂತ ಹುಡುಕಿ ಏನೂ ಇಲ್ಲ, ಅಲ್ಲಿ ಪ್ರಾಮಾಣಿಕವಾಗಿ ಅವರು ಹತ್ತು ವರ್ಷ ಹತ್ತು ತಿಂಗಳು ದೇಶದ ಆಡಳಿತ ನಡೆಸಿದ್ದಾರೆ, ಕಪ್ಪು ಚುಕ್ಕೆ ಇಲ್ಲ ಅಂತಕ್ಕಂಥ ಮನವರಿಕೆಯಾಗಿ ಏನಾದರೂ ಹೇಳಿದ್ದಾರೆ ಏನೋ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು ಯಾವ ಉದ್ದೇಶ ಇಟ್ಕೊಂಡು ಹೇಳಿದ್ದಾರೆ.
ಇದಕ್ಕೂ ಮುನ್ನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ವಿಜಯಪುರ ನಗರದ ಮತಕ್ಷೇತ್ರದ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಎಸ್ಕೆ ಬೆಳ್ಳುಬ್ಬಿ, ವಿಜಯಪುರ ನಗರದ ಜನರು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದರೆ ನಗರವನ್ನು ಅಭಿವೃದ್ಧಿಪಡಿಸುವುದಾಗಿ ಭರವಸೆ ನೀಡಿದರು.
ಹಾಗೇನೆ ಬೀದಿ ಬದಿ ವ್ಯಾಪಾರಿಗಳು ಬಹಳಷ್ಟು ಬಡವರು ಅಲ್ಲಿ ಹೇಳ್ತಾ ಇದ್ದಾರೆ ಹೆಣ್ಮಕ್ಳು, ನಾವು ನೋಡಕಟ್ಟಿ ಕಾಣ್ತೇವೆ, ಅಲ್ಲಿ ಯಾರೋ ಒಂದು ಒಂದು ಮನೆ ಮುಸ್ಲಿಂ ಬಡವರು ಮಾತ್ರ ಹೊರತು ಬಂದಿರ್ತಾರಲ್ಲ ಅಂತಕ್ಕಂಥ. ನೋಡಿ, ನೀವು ನೀವು ಹೊರ ಹಾಕ್ತೀವಿ ನಿಮ್ಗೆ, ನೀವು ಬಾಗೇವಾಡಿ ಕ್ಷೇತ್ರ ಬಹಳ ಕೆಲಸ ಮಾಡಿ ಅಂತ ಕೇಳಿದೆ ನಾವು, ನೀವು ಬಂದು ಬಹಳ ಚಲೋ ಆಯ್ತು ನಮಗೆ, ಓಟ ಜಾಸ್ತಿ ನಮ್ಮ ಬಡವರ ಬಗ್ಗೆ ಕಾಳಜಿ ಮಾಡಿ ಅಂತಕ್ಕಂಥ ಮಾತನ್ನ ಪ್ರತಿ ಒಳಗೆ ಹೇಳಕತ್ತಿದ್ರೆ ನಾನು ವೇದಿಕೆ ಮುಖಾಂತರ ಭರವಸೆಯನ್ನು ಕೊಡ್ತೀನಿ ಬಿಜಾಪುರ ನಗರದ ಮಹಾಜನತೆಗೆ. ನೀವೆಲ್ಲ ಹಿಂದೂ ಮುಸ್ಲಿಂ ಬಂಧುಗಳು ಜಾತ್ಯತೀತ ಜನತಾದಳದ ನನಗೆ ಧನ್ಯವಾದ ಮಹಿಳೆಯ ಗುರುತಿಗೆ ಮತವನ್ನು ಕೊಟ್ಟು ಆರಿಸಿ ಕಳಿಸಿದಲ್ಲಿ ಪ್ರಮಾಣ ಮಾಡಿ ಹೇಳ್ತಾರೆ, ಎಪ್ಪತ್ತು ವರ್ಷ ಆಗದೆ ಇರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನ ಕೇವಲ ಐದು ವರ್ಷ ಮಾಡಿ ತೋರಿಸ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಕ್ಕೆ ಬಯಸ್ತೀನಿ ಬಂಧುಗಳೇ ಹೇಳ್ತಾರೆ.
ಇದೇ ಸಂದರ್ಭದಲ್ಲಿ ಹಲವು ಯುವಕರು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಈ ಕಾರ್ಯಕ್ರಮದಲ್ಲಿ ಸಿಂದಗಿ ಮತಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿ ಎಂಸಿ ಮನಗೂಳಿ, ಬಸವನ ಬಾಗೇವಾಡಿ ಕ್ಷೇತ್ರದ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಅಪ್ಪುಗೋಡ್ ಪಾಟೀಲ್ ಮನಗೂಳಿ, ಪಕ್ಷದ ಮುಖಂಡರಾದ ದಿಲಾವರ್ ಖಾಜಿ, ಮಲ್ಲಿಕಾರ್ಜುನ್ ಎಂಡಿಗೇರಿ, ಬಿಜಿ ಪಾಟೀಲ್ ಹಲ್ಸಂಗಿ, ಆರ್ಕೆ ರಾಠೋಡ್ ಹಾಗೂ ಇನ್ನಿತರರು ಭಾಗವಹಿಸಿದ್ದರು. ಮೇ ಹನ್ನೆರಡರಂದು ನಡೆಯಲಿರುವ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ವಿಜಯಪುರ ಜಿಲ್ಲೆಯ ಎಂಟು ಕ್ಷೇತ್ರಗಳಲ್ಲಿ ಬಿಜೆಪಿ ಪಕ್ಷದಿಂದ ಸ್ಪರ್ಧಿಸಿದ ಅಭ್ಯರ್ಥಿಗಳ ಪರ ಪ್ರಚಾರಕ್ಕೆ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಇದೇ ಮೇ ಎಂಟರಂದು ವಿಜಯಪುರ ನಗರಕ್ಕೆ ಆಗಮಿಸಲಿದ್ದಾರೆ ಎಂದು ವಿಜಯಪುರ ನಗರ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಸನಗೌಡ ಪಾಟೀಲ್ ಯತ್ನಾಳ್ ತಿಳಿಸಿದ್ದಾರೆ. ರಾಜ್ಯ ವಿಧಾನಸಭೆ ಚುನಾವಣೆಗೆ ಇನ್ನೂ ಕೆಲವೇ ದಿನಗಳು ಮಾತ್ರ ಬಾಕಿ ಉಳಿದಿವೆ. ಐತಿಹಾಸಿಕ ವಿಜಯಪುರ ನಗರ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳು ಗೆಲುವಿಗಾಗಿ ಬಿರುಸಿನ ನಗರ ಸಂಚಾರ ನಡೆಸಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕೈಯಲ್ಲಿದ್ದ ಕ್ಷೇತ್ರವನ್ನು ವಶಪಡಿಸಿಕೊಳ್ಳಬೇಕೆಂದು ಕೇಂದ್ರದ ಮಾಜಿ ಸಚಿವ ಬಸನಗೌಡ ಪಾಟೀಲ್ ಯತ್ನಾಳ್ ಬಿರುಸಿನ ಮತಯಾಚನೆ ಕೈಗೊಂಡಿದ್ದಾರೆ. ರಾತ್ರಿಯ ಸಮಯದಲ್ಲೂ ನಗರದ ಮಠಪತಿ ಗಲ್ಲಿ, ಮಿನಜಿ ಗಲ್ಲಿ, ರಾಮ ಮಂದಿರ್ ರೋಡ್, ಚಾನ್ಬೌಡಿ ರೋಡ್, ವೆಂಕಟರಮಣ ಗಲ್ಲಿ, ಮಹಾವೀರ್ ಕಾಲೋನಿ ಸೇರಿದಂತೆ ಹಲವು ಬಡಾವಣೆಗಳ ಪ್ರತಿ ಮನೆಗೆ ಬಿಜೆಪಿ ಪಕ್ಷದ ಅಭ್ಯರ್ಥಿ ಬಸನಗೌಡ ಪಾಟೀಲ್ ಯತ್ನಾಳ್ ಭೇಟಿ ನೀಡಿ ಮತಯಾಚಿಸಿದರು.
ಹಿರಿಯ ನಾಯಕರಾದ ರಾಜಶೇಖರ್ ಮಗ್ಗಿಮಠರು ಮಾತಾಡ್ತಾರೆ.
ಈ ವೇಳೆ ಕೆಲ ಬಡಾವಣೆಯ ನಿವಾಸಿಗಳು ಯತ್ನಾಳ್ ಅವರಿಗೆ ಆರತಿ ಬೆಳಗಿ ಪುಷ್ಪದ ಸುರಿಮಳೆ ಸುರಿದು ಸ್ವಾಗತಿಸಿದ ನೋಟ ವಿಶೇಷವಾಗಿತ್ತು. ಈ ಕುರಿತು ಕೆಟಿವಿ ಮಾಧ್ಯಮದೊಂದಿಗೆ ಮಾತನಾಡಿದ ಯತ್ನಾಳ್, ಕಳೆದ ಹದಿನೈದು ದಿನಗಳಿಂದ ನನ್ನ ಕ್ಷೇತ್ರದಲ್ಲಿ ಮತಯಾಚನೆ ನಡೆಸಿದ್ದೇನೆ. ಜನರು ಆರತಿ ಬೆಳಗಿ ಆಶೀರ್ವದಿಸುತ್ತಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಬಿಜೆಪಿ ಪಕ್ಷದ ಪರ ಪ್ರಚಾರಕ್ಕೆ ಮೇ ಎಂಟರಂದು ನಗರದ ಸೈನಿಕ್ ಶಾಲೆಯ ಮೈದಾನಕ್ಕೆ ಬರಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ಮೂರು ಲಕ್ಷ ಜನ ಸೇರಲಿದ್ದಾರೆ ಎಂದು ಯತ್ನಾಳ್ ವಿವರಿಸಿದರು.
ಎಲ್ಲ ಶಾಂತ ರೀ.
ಬಿಜಾಪುರ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ
ಹಾ ಹಾ ಗಟ್ಟಿಯಾಗಿ.
ಕಳೆದ ಹದಿನೈದು ದಿವಸದಿಂದ ನಾವು ಪಾದಯಾತ್ರೆ ಮೂಲಕ ಮತದಾರರ ಮನೆ ಮನೆಗೆ ಹೋಗಿ ಮತವನ್ನ ನೀಡಬೇಕಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ಕೋತಾ ಇದ್ದೀವಿ. ವ್ಯಾಪಕವಾಗಿ ಜನ ಆರತಿಯನ್ನ ಬೆಳಗಿ ಪುಷ್ಪಗುಚ್ಛವನ್ನ ನಮ್ಮ ಮೇಲೆ ಹಾರಿಸಿ ಇವತ್ತು ಜನ ಆಶೀರ್ವಾದ ಮಾಡ್ತಾ ಇದ್ದಾರೆ. ನಾಳೆ ಎಂಟನೇ ತಾರೀಕಿಗೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು, ವಿಶ್ವದ ನಾಯಕರಾದಂತಹ ಶ್ರೀ ನರೇಂದ್ರ ಮೋದಿಯವರು ಸೈನಿಕ ಶಾಲೆಯ ಮೈದಾನದಲ್ಲಿ ಮುಂಜಾನೆ ಹನ್ನೊಂದು ಗಂಟೆಗೆ ಇಡೀ ವಿಜಯಪುರ ಜಿಲ್ಲೆಯ ಎಂಟು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಗಳ ಪರವಾಗಿ ಅವರು ಚುನಾವಣೆ ಪ್ರಚಾರಕ್ಕೆ ಬರಲಿದ್ದಾರೆ. ಕನಿಷ್ಠ ಮೂರು ಲಕ್ಷ ಜನ ಅಲ್ಲಿ ಅಂದ್ರೆ ಅವ್ರ ಸಭೆಗೆ ಸೇರ್ತಾ ಇದ್ದಾರೆ. ಬಹುಶಃ ಉತ್ತರ ಕರ್ನಾಟಕದಲ್ಲಿ ನರೇಂದ್ರ ಮೋದಿಯವರು ಬಂದ ಮೇಲೆ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣವಾಗಿ ಉತ್ತರ ಕರ್ನಾಟಕದಲ್ಲಿ ಯಶಸ್ವಿಯಾಗಿ ಇವತ್ತು ಮುಂದೆ ಹದಿನೈದನೇ ತಾರೀಕಿಗೆ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರ್ತದೆ.
ಈ ಸಂದರ್ಭದಲ್ಲಿ ಪಾಲಿಕೆ ಸದಸ್ಯರಾದ ಪರಶುರಾಮ್ ರಜಪೂತ್, ರಾಜು ಮಗಿಮಠ್ ಸೇರಿದಂತೆ ಬಿಜೆಪಿ ಪಕ್ಷದ ಹಲವು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಪರ ಪ್ರಚಾರಕ್ಕೆ ಚಿಕ್ಕ ಮಕ್ಕಳನ್ನು ಬಳಸಿಕೊಂಡು ನೀತಿ ಸಂಹಿತೆ ಉಲ್ಲಂಘಿಸಿದ ಘಟನೆ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ನಡೆದಿದೆ. ಬಸವನ ಬಾಗೇವಾಡಿ ಕ್ಷೇತ್ರದ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಅಪ್ಪುಗೋಡ್ ಪಾಟೀಲ್ ಮನಗೂಳಿ ತಮ್ಮ ಪರ ಪ್ರಚಾರಕ್ಕೆ ಚಿಕ್ಕ ಮಕ್ಕಳನ್ನು ಬಳಸಿದ್ದಾರೆ ಎಂದು ಆರೋಪಿಸಲಾಗಿದೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಕ್ಷೇತ್ರದ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಅಪ್ಪುಗೋಡ್ ಪಾಟೀಲ್ ಮನಗೂಳಿ ತಮ್ಮ ಪಕ್ಷದ ಪ್ರಚಾರಕ್ಕೆ ಚಿಕ್ಕ ಮಕ್ಕಳನ್ನು ಬಳಸುವ ಮೂಲಕ ಹೊಸ ವಿವಾದಕ್ಕೆ ಸಿಲುಕಿಕೊಂಡಿದ್ದಾರೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ನಡೆದ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಅಪ್ಪುಗೋಡ್ ಪಾಟೀಲ್ ಮನಗೂಳಿ ನಾಮಪತ್ರ ಸಲ್ಲಿಸುವ ದಿನ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಐವರು ಬಾಲಕಿಯರನ್ನು ಬಳಸಿ ಈ ಮಕ್ಕಳ ಮೇಲೆ ಹುಲ್ಲಿನ ಹೊರೆ ಹೊರಿಸಿ ಮೆರವಣಿಗೆ ನಡೆಸಿ ನೀತಿ ಸಂಹಿತೆ ಉಲ್ಲಂಘನೆ ಮಾಡಿದ್ದರು.
ತೆರೆದ ವಾಹನದಲ್ಲಿ ಬಾಲಕಿಯರ ತಲೆ ಮೇಲೆ ಹುಲ್ಲಿನ ಹೊರೆ ಹೊರಿಸಿ ನಿಲ್ಲಿಸಲಾಗಿತ್ತು. ಇದನ್ನು ಕಂಡ ಚುನಾವಣಾಧಿಕಾರಿಗಳು ಕಂಡು ಕಾಣದಂತೆ ಮೌನಕ್ಕೆ ಶರಣಾಗಿದ್ದರು. ಈ ಮೆರವಣಿಗೆ ಪಟ್ಟಣದ ತಹಶೀಲ್ದಾರ್ ಕಚೇರಿಯವರೆಗೆ ತೆರಳಿದಾಗಲೂ ತಹಶೀಲ್ದಾರರು ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಅಪ್ಪುಗೌಡ್ ಪಾಟೀಲ್ ವಿರುದ್ಧ ಕ್ರಮ ಕೈಗೊಳ್ಳದಿರುವುದು ಪ್ರತಿಸ್ಪರ್ಧಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಕಾವೇರಿ ನದಿ ನೀರು ಬಿಡುವ ಕುರಿತು ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ. ಆದರೆ ಕಾವೇರಿ ನದಿಯಲ್ಲಿ ತೀವ್ರ ನೀರಿನ ಕೊರತೆ ಇರುವುದರಿಂದ ನ್ಯಾಯಾಲಯದ ಈ ಆದೇಶ ಪಾಲಿಸಲು ನಮಗೆ ಸಾಧ್ಯವಾಗದು ಎಂದು ಜಲಸಂಪನ್ಮೂಲ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್ ಪ್ರತಿಕ್ರಿಯಿಸಿದ್ದಾರೆ. ನೀರಿನ ಕೊರತೆಯಿಂದ ಕಾವೇರಿ ನದಿ ತೀರದ ಜನರು ನೀರಿಗಾಗಿ ತೀವ್ರ ಸಂಕಷ್ಟ ಎದುರಿಸುತ್ತಿರುವ ಬೇಸಿಗೆಯ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಕಾವೇರಿ ನದಿ ನೀರು ಬಿಡುಗಡೆ ಮಾಡಬೇಕೆಂದು ಆದೇಶ ನೀಡಿರುವುದು ಮೊದಲೇ ನೀರಿನ ಸಮಸ್ಯೆ ಎದುರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬರಸಿಡಿಲಿನಂತೆ ಎದುರಾಗಿದೆ. ಕಾವೇರಿ ನದಿಯಲ್ಲಿ ನೀರಿನ ಕೊರತೆ ಇದೆ. ರಾಜ್ಯದಲ್ಲಿನ ಈ ನದಿಯ ತೀರದ ಜನರು ತೀವ್ರ ತೊಂದರೆ ಎದುರಿಸುತ್ತಿದ್ದಾರೆ. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಸುಪ್ರೀಂ ಕೋರ್ಟ್ ನೀರು ಬಿಡುಗಡೆ ಮಾಡಬೇಕೆಂದು ನೀಡಿರುವ ಆದೇಶ ಪಾಲನೆ ಮಾಡಲು ಸಾಧ್ಯವಾಗದು ಎಂದು ಜಲಸಂಪನ್ಮೂಲ ಸಚಿವ ಎಂಬಿ ಪಾಟೀಲ್ ಪ್ರತಿಕ್ರಿಯಿಸಿದ್ದಾರೆ.
ಕರ್ನಾಟಕ ರಾಜ್ಯದ ಜನತೆಗೆ ಹಾಗೂ ಎಲ್ಲ ಮಾಧ್ಯಮಗಳಿಗೆ ನಾನು ಜಲಸಂಪನ್ಮೂಲ ಸಚಿವನಾದಂಥ ಎಂ ಬಿ ಪಾಟೀಲ್ ತಿಳಿಸುವುದೇನೆಂದರೆ, ನಮ್ಮ ನಾಲ್ಕು ಅಣೆಕಟ್ಟುಗಳು ಕಾವೇರಿ ಕಣಿವೆಯಲ್ಲಿ ಎಲ್ಲವೂ ಕೂಡಿ ಒಂಬತ್ತು ಟಿ ಎಂ ಸಿ ನೀರಿದೆ. ಆ ಒಂಬತ್ತು ಟಿ ಎಂ ಸಿ ನೀರು ನಮ್ಮ ಕುಡಿಯ ನೀರಿಗೆ ಮತ್ತು ಬೆಳೆಗಳಿಗೆ ಸಾಲದಲ್ಲ, ಅದಕ್ಕೆ ನಮಗೆ ಕೊರತೆ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ ಏನು ನಿರ್ದೇಶನ ಕೊಟ್ಟಿದೆ, ಅದನ್ನ ಪಾಲನೆ ಮಾಡಲಿಕ್ಕೆ ನಮಗೆ ಆಗೋದಿಲ್ಲ. ಅದಕ್ಕೆ ಯಾಕಂದ್ರೆ ನಮ್ಮ ಹತ್ರ ನೀರಿಲ್ಲ. ಹೀಗಾಗಿ ನಾವು ಸುಪ್ರೀಂ ಕೋರ್ಟ್ಗೆ ನಾಳೆ ಮೂರನೇ ತಾರೀಕು ಇವತ್ತೊಂದು ದಿವಸ ತಿಳಿ ಹೇಳ್ತೇವೆ, ನಮ್ಮ ಹತ್ರ ನೀರು ಇಷ್ಟು ನೀರಿದೆ, ಇಷ್ಟು ನೀರು ನಮ್ಗೆ ಇದೆಲ್ಲ ಅದಕ್ಕೆ ಬೇಕಾಗ್ತದೆ ಅಂತ ಅನ್ನೋದು ನಾವು ತಿಳಿ ಹೇಳ್ತೇವೆ. ಯಾವುದೇ ಕಾಲಕ್ಕೂ ಕೂಡ ನಾವು ಬಿಡ್ಬೇಕಂದ್ರೂ ಕೂಡ ನಮ್ಮ ಹತ್ರ ನೀರಿಲ್ಲ, ನಮಗೆ ಕೊರತೆ ಇದೆ ಕುಡಿಲಿಕ್ಕೆ ಮತ್ತು ಇದಕ್ಕೆ. ಹೀಗಾಗಿ ಮತ್ತು ವಾಟರ್ ಪೀರಿಯಡ್ನು ಕೂಡ ಆ ಡಿಸೆಂಬರ್ಗೆ ಮುಗಿದು ಹೋಗ್ತದೆ. ಯಾಕೆ ಇದು ಆದೇಶ ಆಯಿತು ಅನ್ನೋದು ನಮ್ಗೆ ಯಾವುದು ಕೂಡ ತಿಳಿದಿಲ್ಲ. ನಾನು ಕಾನೂನ ತಂಡಕ್ಕೂ ಕೂಡ ನಾನು ಇದನ್ನು ನಿರ್ದೇಶನ ಕೊಡ್ತೇನೆ. ಇವತ್ತು ಅವರ ಗಮನಕ್ಕೆ ತಗೊಂಬಂದು ಇದನ್ನು ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ, ನಮಗೆ ನೀರು ಬಿಡಲಿಕ್ಕೆ ನಮ್ಮ ಹತ್ರ ನೀರಿಲ್ಲ, ನಮಗೆ ಕೊರತೆ ಇದೆ. ಧನ್ಯವಾದಗಳು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ವಿಜಯಪುರ ಸಿದ್ದೇಶ್ವರನಿಗೆ ಪೂಜೆಗೈದ ಮಾಜಿ ಸಿಎಂ ಕುಮಾರಸ್ವಾಮಿ ಅಭ್ಯರ್ಥಿಗಳ ಗೆಲುವಿಗೆ ಸಲ್ಲಿಸಿದರು ಪ್ರಾರ್ಥನೆ. ಪೂಜಾ ಕೈಂಕರ್ಯಕ್ಕೆ ಸಾಥ್ ನೀಡಿದ ಜೆಡಿಎಸ್ ಮುಖಂಡರು. ಕಾಂಗ್ರೆಸ್ ಅಭ್ಯರ್ಥಿಯ ಗೆಲುವಿಗೆ ಹರಕೆ ಹೊತ್ತ ಯುವ ಜೋಡಿ. ವಿಜಯಪುರ ನಗರ ಕ್ಷೇತ್ರದಲ್ಲಿ ಮುಷ್ರಿಫ್ ಗೆಲುವಿಗೆ ಸಿದ್ದೇಶ್ವರನಿಗೆ ಹಾಕಿದರು ದೀರ್ಘದಂಡ ನಮಸ್ಕಾರ. ಬಬಲೇಶ್ವರಕ್ಕೆ ಸೀಮಿತವಾದ ಸಚಿವ ಎಂಬಿ ಪಾಟೀಲ್. ವಿಜಯಪುರದಲ್ಲಿ ನಡೆದ ಜೆಡಿಎಸ್ ಕಾರ್ಯಕರ್ತರ ಸಮಾವೇಶದಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ವಾಗ್ದಾಳಿ. ಮೇ ಎಂಟರಂದು ವಿಜಯಪುರಕ್ಕೆ ಮೋದಿ ಆಗಮನ, ಮೂರು ಲಕ್ಷ ಜನ ಸೇರುವ ನಿರೀಕ್ಷೆ. ವಿಜಯಪುರ ನಗರದ ಬಿಜೆಪಿ ಅಭ್ಯರ್ಥಿ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ. ಹುಲ್ಲಿನ ಹೊರಹೊತ್ತು ಜೆಡಿಎಸ್ ಪ್ರಚಾರ ನಡೆಸಿದ ಮಕ್ಕಳು. ಚುನಾವಣಾ ಪ್ರಚಾರಕ್ಕೆ ಮಕ್ಕಳನ್ನು ಬಳಸಿದ ಅಪ್ಪುಗೌಡ್ ಪಾಟೀಲ್ ಜಾನ ಕುರುಡುತನ ಪ್ರದರ್ಶಿಸಿದ ಚುನಾವಣಾ ಅಧಿಕಾರಿಗಳು. ರಾಜ್ಯ ಸರ್ಕಾರಕ್ಕೆ ಬರಸಿಡಿದಂತೆ ಎದುರಾಯಿತು. ಕಾವೇರಿ ನದಿ ನೀರು ಬಿಡುಗಡೆಗೆ ಸುಪ್ರೀಂ ಕೋರ್ಟ್ ಆದೇಶ. ಕಾವೇರಿ ನದಿಯಲ್ಲಿ ನೀರಿಲ್ಲ, ಬಿಡುಗಡೆ ಸಾಧ್ಯವಿಲ್ಲ, ಸಚಿವ ಎಂಬಿ ಪಾಟೀಲ್ ಪ್ರತಿಕ್ರಿಯೆ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV News. ಸುದ್ದಿ ನೇರ ನಿರಂತರ.